ಸಂಸ್ಕೃತಿ ಪ್ರತಿಷ್ಠಾನ ಬೈಂದೂರು ಇದರ ಹೆಸರಿನಲ್ಲಿ, ಇದರ ಮುಂದಾಳತ್ವದಲ್ಲಿ ನಾವು ಎರಡನೇ ವರ್ಷದ ಗಮ್ಮತ್ ಎನ್ನುವಂಥ ಕಾರ್ಯಕ್ರಮವನ್ನ ಆಗಸ್ಟ್ ಮೂರಕ್ಕೆ ಆಯೋಜಿಸಿದ್ದೇವೆ. ಬೆಳಿಗ್ಗೆ ಒಂಬತ್ತು ಗಂಟೆಗೆ ಪುರ ಮೆರವಣಿಗೆ ಮೂಲಕವಾಗಿ ನಾವು ಜೆ ಎನ್ ಆರ್ ಕಲಾಮಂದಿರದಲ್ಲಿ ಸಭಾ ಕಾರ್ಯಕ್ರಮವನ್ನು ಮಾಡಿ ಅಲ್ಲಿಂದ ನೆಲ್ಯಾಡಿ ಬೈಲಿನ ಕಂಬಳದ ಟ್ರ್ಯಾಕ್ ಹಾಗೂ ಅನೇಕ ಕೆಸರುಗದ್ದೆ ಕ್ರೀಡಾಕೂಟಕ್ಕೆ ಚಾಲನೆ ಸಿಗ್ಲಿಕ್ಕಿದೆ. ಅದೇ ರೀತಿ ಆ ದಿನ ಅನೇಕ ಕಾರ್ಯಕ್ರಮಗಳು ನಾವು ಹಮ್ಮಿಕೊಂಡಿದ್ದೇವೆ. ಕಂಬಳ, ದೋಣಿ ಆಟ, ಒಳಾಂಗಣ ಮತ್ತು ಹೊರಾಂಗಣ ಇಪ್ಪತ್ತೈದಕ್ಕೂ ಹೆಚ್ಚು ಕ್ರೀಡೆಗಳನ್ನು ಆ ದಿನ ಮಾಡಲಿಕ್ಕಿದ್ದೇವೆ. ಎಲ್ಲ ಸ್ಥಳೀಯ ಕುಂದಾಪುರದ ಕ್ರೀಡೆಗಳನ್ನು ನಾವು ಆ ದಿನ ಕಾಂಪಿಟೇಷನ್ ರೀತಿಯಲ್ಲಿ ಮಾಡ್ತಾ ಇದ್ದೇವೆ. ಒಳಾಂಗಣದಲ್ಲಿ ಗುಡ್ನ, ಚನ್ನಿಮಣಿ, ಚಿತ್ರ ಬಿಡಿಸುವುದು, ಕುಂದಾಪುರದ ಭಾಷಣ ಸ್ಪರ್ಧೆಗಳು, ಮಡ್ಲು ನೇಯುವುದು, ಭತ್ತ ಕುಟ್ಟುವುದು, ಕೆಸರುಗೆದ್ದೆಯಲ್ಲಿ ವಾಲಿಬಾಲು, ಥ್ರೋಬಾಲು, ಕಬಡ್ಡಿ,
ಕಬಡ್ಡಿ, ಹಗ್ಗ ಜಗ್ಗಾಟ,
ಹಗ್ಗ ಜಗ್ಗಾಟ, ಕಂಬಳ ಇದಿಷ್ಟು ನಡೀತದೆ. ಮತ್ತು ಒಳಾಂಗಣದಲ್ಲಿ ಹಳ್ಳಿ ಹಾಡುಗಳು, ಕುಂದಾಪುರ ಕನ್ನಡದ ಒಗಟನ್ನು ಬಿಡಿಸುವಂಥದ್ದು, ಚಿತ್ರಕಲೆ, ರಸಪ್ರಶ್ನೆ, ಇಪ್ಪತ್ತೈದಕ್ಕೂ ಹೆಚ್ಚು ವಿವಿಧ ಬಗೆವಾದ ಸ್ಥಳೀಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ರಸಪ್ರಶ್ನೆ.
ಎಲ್ಲ ಗಣ್ಯರನ್ನು ಆಹ್ವಾನಿಸಿದ್ದೇವೆ. ಶಾಸಕರು, ಮಾಜಿ ಶಾಸಕರು, ಸಚಿವರು,
ಸಚಿವರು. ಯಾರಾದರೂ ಸಹ ಬರ್ತಾರೆ, ಸಿನಿತಾರೆ ಯಾರು.
ಸಂಸದರು ಮತ್ತೆ ಉದ್ಯಮಿಗಳನ್ನ ನಾವು ಆಹ್ವಾನಿಸಿದ್ದೇವೆ. ಇದೀಗ ಅದು ಯಾರು ಅಂತ ಫೈನಲ್ ಮಾಡಬೇಕಾಗಿದೆ. ಒಂದು ಹತ್ತರಿಂದ ಹದಿನೈದು ಸಾವಿರ ಜನ ಸೇರುವಂತ ನಿರೀಕ್ಷೆ ಇದೆ. ಮಧ್ಯಾಹ್ನ ಎಲ್ಲ ಬಂದವರಿಗೆ ಊಟದ ವ್ಯವಸ್ಥೆ ಮಾಡಿದ್ದೇವೆ. ಸಾಂಪ್ರದಾಯಿಕ ಚಟ್ಲಿ ಬಜ್ಜಿ ಮತ್ತು ಗಂಜಿ ಊಟದ ವ್ಯವಸ್ಥೆ ಇರ್ತದೆ.
ಈಗ ಶಾಲಾ ಮಕ್ಕಳೆಲ್ಲ ಭಾಗವಹಿಸ್ತಾರ ಇದಕ್ಕೆ?
ಎಲ್ಲ ಶಾಲಾ ಮಕ್ಕಳಿಗೆ ಆಹ್ವಾನಿಸಿದ್ದೇವೆ. ಎಲ್ಲ ಶಾಲಾ ಮಕ್ಕಳಿಗೆ ಮುಕ್ತ ಅವಕಾಶ ಇರ್ತದೆ. ಯಾವುದೇ ತರಹದ ಫೀಸ್ ಇರಲ್ಲ, ಯಾವುದೇ ತರಹದ ಎಂಟ್ರಿ ಇರೋದಿಲ್ಲ. ಎಲ್ರಿಗೂ ನಮ್ಮ ಸಂಸ್ಕೃತಿ ಸಂಪ್ರದಾಯವನ್ನ ತಿಳಿಸ್ಲಿಕ್ಕೋಸ್ಕರ ಈ ಕಾರ್ಯಕ್ರಮ ನಾವು ಮಾಡ್ತಿರೋದ್ರಿಂದ ಯಾವುದೇ ತರಹದ ಫೀಸ್ ಇಲ್ಲ. ಇಲ್ಲಿ ಬನ್ನಿ, ಕರೆದೇ ಒಂದು ನಿಮ್ಗೋಸ್ಕರ ವೇಟ್ ಮಾಡೋ ರೀತಿಯಾದಂತಹ ಕಾಂಪಿಟೇಷನ್ ಇರೋದಿಲ್ಲ. ಬಂದವರಿಗೆಲ್ಲರಿಗೂ ಗೌರವಿಸುವಂತ ಕಾರ್ಯಕ್ರಮವನ್ನು ಈಗಾಗಲೇ ಕಂಬಳ ಸಮಿತಿ ಜೊತೆ ಮಾತಾಡಿಕೊಂಡಿದ್ದೇವೆ. ಅದೇ ರೀತಿ ಕಂಬಳದಲ್ಲಿ ನಮ್ಮ ಈ ಭಾಗಕ್ಕೂ ಮತ್ತು ಇಡೀ ಎರಡು ಜಿಲ್ಲೆಯಲ್ಲಿ ಕೊಡುಗೆ ಕೊಟ್ಟಂತ
ವೆಂಕಟ ಪೂಜಾರಿ ಅವ್ರ ನೆನಪು.
ವೆಂಕಟ ಪೂಜಾರಿ ಅವರು ನಮ್ಮನ್ನ ಆಗಲೇ ದೇವರಾಗಿ ದೈವಾಧೀನರಾಗಿದ್ದಾರೆ.
ಹಾಂ
ಅವರ ನೆನಪಿಸುತ್ತಾ ಈ ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೇವೆ.
ಹಾಂ ಎಲ್ಲ ತಿಂಡಿ
ಐ ಮೂವತ್ತಕ್ಕೂ ಹೆಚ್ಚು ಸ್ಟಾಲ್ಗಳನ್ನ ನಾವೇ ಆಯ್ಕೆ ಮಾಡಿ ನಾವು ಕೊಡ್ತಾ ಇದ್ದೇವೆ. ಈ ನಮಗೆ ಇಲ್ಲಿಯ ಅಂಗಡಿಗಳಿಗೆ ಹೆಚ್ಚು ಪ್ರಾಶಸ್ತ್ಯ ಕೊಡ್ತಾ ಇತ್ತು. ಆ ರೀತಿ ಒಂದು ಮೂವತ್ತಕ್ಕೂ ಹೆಚ್ಚು ಅಂಗಡಿಗಳು ಬರ್ತದೆ, ಸ್ಟಾಲ್ಗಳು ಬರ್ತದೆ.
ಹಳೆ ವಸ್ತು ಹಳೆ ವಸ್ತು ಪುಸ್ತಕ ಪುಸ್ತಕ ಪ್ರದರ್ಶನ ಪುಸ್ತಕ ಪ್ರದರ್ಶನ.
ಹಳೆ ವಸ್ತುಗಳ ಪ್ರದರ್ಶನ ಇರ್ತದೆ, ಆ ದಿನ ಹಳೆ ವಸ್ತುಗಳ ಪ್ರದರ್ಶನ ಇರ್ತದೆ, ಪುಸ್ತಕ ಪ್ರದರ್ಶನ ಇರ್ತದೆ. ಸರಿ. ಒಂದು ಕಾಂಪಿಟೇಷನ್, ಹಗ್ಗ ಜಗ್ಗಾಟ, ಕ್ರೀಡೆ ಭಾಗವಹಿಸುವವರಿಗೆ ಒಂದು ರೀತಿ ಆಗಿರ್ತದೆ. ಮತ್ತು ಎಲ್ಲಾ ಬೈಂದೂರಿನವರಿಗೆ ಒಂದು ಮನವಿ ಏನಂದ್ರೆ, ಎಲ್ಲರೂ ನೋಡುವಂತ ಕಾರ್ಯಕ್ರಮ ಆಗಿರ್ತದೆ. ಈ ನೀವು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು ಎಂಟೂವರೆಯಿಂದ ಆರು ಗಂಟೆ ತನಕ ನಿಮ್ಮ ಮಕ್ಕಳನ್ನ, ಮನೆಯವರು ಎಲ್ಲ ಫ್ಯಾಮಿಲಿ ಸಮೇತ ಬಂದ್ರೆ ಒಂದು ಇಪ್ಪತ್ತೈದು ಮೂವತ್ತು ವರ್ಷದ ಹಿಂದೆ, ನಲವತ್ತು ವರ್ಷದಿಂದ ನಮ್ಮ ಮನೆಯಲ್ಲಿ, ನಿಮ್ಮ ಮನೆಯಲ್ಲಿ, ಎಲ್ಲರ ಮನೆಯಲ್ಲೂ ಆಗುವಂತ ಆ ಭತ್ತ ಕುಟ್ಟುವಂತ ಇರ್ಬೋದು, ಮಡಿಕೆ ಮಾಡುವಂಥದ್ದು ನೋಡುವಂಥದ್ದು ಇರ್ಬೋದು, ಕೆಸರಲ್ಲಿ ಮಕ್ಕಳು ಆಡುವಂಥದ್ದು ಇರ್ಬೋದು. ನಾವೆಲ್ಲ ಒಂದಿನ ಟೋಟಲ್ ಗಮ್ಮತ್ ಮಾಡುವ, ಎಲ್ಲರೂ ಬನ್ನಿ.
ಕುಂದಾಪುರ ಕನ್ನಡ ಸಂಸ್ಕೃತಿಯ ಅಂಗವಾಗಿ ನಾವೇನು ಗಮ್ಮತ್ತನ್ನುವಂಥ ಕಾರ್ಯಕ್ರಮವನ್ನು ಹೋದ ವರ್ಷ ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ನಮಗೆ ಊರಿನ ಹೊರ ಊರಿನ ಎಲ್ಲ ಜನರ ಸಹಕಾರ ಸಿಕ್ಕಿದ್ರಿಂದ ಎರಡನೇ ವರ್ಷವೂ ಮಾಡಬೇಕಂತ ನಮ್ಮ ಎಲ್ಲ ಕಮಿಟಿಯ ಸದಸ್ಯರನ್ನ ಒತ್ತಾಯ ಮೇರೆಗೆ ನಾವು ಈ ವರ್ಷವೂ ಸಹ ಆಗಸ್ಟ್ ಮೂರನೇ ತಾರೀಕಿಗೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮ ಹಿಂದಿನ ಹಿಂದಿನ ಒಂದು ಮೂವತ್ತು ವರ್ಷ ಹಿಂದೆ ಅಥವಾ ನಲವತ್ತು ವರ್ಷದ ಹಿಂದೆ ನಾವೆಲ್ಲ ಆಡಿದ್ದೇವೆ, ಕೆಸರಲ್ಲಿ ಆಡಿದ್ದೇವೆ, ಬೇರೆ ಬೇರೆ ಕಾರ್ಯಕ್ರಮ ನೋಡಿದ್ವಿ. ಈಗ ನಮ್ಮ ಸಣ್ಣ ಮಕ್ಕಳಿಗೆ ಈ ವಿಷಯ ಬಗ್ಗೆ ಗೊತ್ತಿಲ್ಲ. ಅದನ್ನು ಅರಿವು ಮೂಡಿಸೋಕ್ಕೋಸ್ಕರ ನಾವು ಬೈಂದೂರಿನ ಎಡ್ತೆಯ ಜೆ ಎನ್ ಆರ್ ಪಕ್ಕದ ನೆಲ್ಯಾಡಿ ಬೈಲಿನಲ್ಲಿ ಅಂಬಳ, ಹಗ್ಗಜಗ್ಗಾಟ, ಅಡ್ಕಿ ಅಡ್ಕಿ ಅಂತ
ಏಳು ಜನ
ಅಡಿಕೆ ಇದೆ ಹೇಳುದು.
ಅಡಿಕೆ ಎಣೆಯುವುದು, ಮತ್ತೆ
ಅಡಿಕೆ ಏಳು ದೋಣಿ ಸ್ಪರ್ಧೆ.
ದೋಣಿ ಮತ್ತು ದೋಣಿ ವಿಹಾರ, ಅದಲ್ಲದೆ ಭತ್ತ ಕುಟ್ಟುವುದು, ಇನ್ನು ಮಡಿಕೆ ಹೊಡೆಯುವುದು, ಹತ್ತು ಹಲವಾರು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆದ್ದರಿಂದ ನಮ್ಮದು ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್ ಏನಂತ ಹೇಳಿದ್ರೆ, ಇಡೀ ಬೈಂದೂರಿನ ಜನತೆ ಇವತ್ತು ಮಕ್ಕಳನ್ನ ನೀವು ಕರ್ಕೊಂಡು ನೀವು ಸಮೇತ ಗಂಡ ಹೆಂಡತಿ ಈ ಕಾರ್ಯಕ್ರಮಕ್ಕೆ ಬಂದು ಬೆಳಗಿನಿಂದ ಸಂಜೆವರೆಗೆ ಇಲ್ಲಿದ್ದು ಈ ಕಾರ್ಯಕ್ರಮವನ್ನು ಚೆನ್ನಾಗಿ ನಡೆಸ್ಕೊಳ್ಬೇಕು. ಮತ್ತೆ ಸಹ ನಮಗೆ ಈ ಕಾರ್ಯಕ್ರಮ ಮಾಡಲಿಕ್ಕೆ ನೀವು ಹುರಿದುಂಬಿಸ್ಬೇಕಂತ ಹೇಳಿ ನಾನು ಕೇಳ್ಕೊಳ್ತೇನೆ.
ಮನರಂಜನೆಗಾಗಿ ಕಂಬಳವನ್ನು ನಾವು ಇವರು ಆಯೋಜನೆಯನ್ನು ಮಾಡಿದ್ದಾರೆ. ಈ ವರ್ಷ ಈ ಭಾಗದ ದಿವಂಗತ ವೆಂಕಟ ಪೂಜಾರಿ ಇವರ ಸವಿನೆನಪಿಗಾಗಿ ಕಂಬಳ ಕ್ರೀಡೆಯಲ್ಲಿ ಬೈಂದೂರು ಕ್ಷೇತ್ರದಲ್ಲಿ ಅತಿ ಹೆಚ್ಚು ವರ್ಷಗಳಿಂದ ಸತತ ನಲವತ್ತು ವರ್ಷಗಳಿಂದ ಸ್ಪರ್ಧೆಯಲ್ಲಿ ಸಬ್ ಜೂನಿಯರ್, ಜೂನಿಯರ್, ಸೀನಿಯರ್ ಮುಕ್ತ ಹಲಗೆ ನಾಲ್ಕು ವಿಭಾಗದಲ್ಲಿಯೂ ಕೂಡ ಅತಿ ಹೆಚ್ಚು ಬಹುಮಾನವನ್ನು ಗಿಟ್ಟಿಸಿದಂಥ ಮೇಳಗಾರಿಕೆ ಇದ್ದರೆ ಅದು ದಿವಂಗತ ವೆಂಕಟ ಪೂಜಾರಿಯವರ ಪಾಲಾಗಿರ್ತದೆ. ಇದನ್ನು ಈ ಭಾಗಕ್ಕೆ ಈ ಭಾಗದಲ್ಲಲ್ಲದೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ವರ್ಷ ವಿಕ್ರಮ್ ಪೂಜಾರಿ ಹಾಗೂ ಅವರ ಸಹೋದರ ಈರ್ವರು ಸೇರಿ ಸತತ ಐದು ಚಿನ್ನದ ಬಹುಮಾನವನ್ನು ಆರೂವರೆ ಫೂಟು ನಿಶಾನೆ ನೀರು ಹಾಯಿಸಿ ಆ ದಕ್ಷಿಣ ಕನ್ನಡದಲ್ಲಿಯೂ ಕೂಡ ತಾವು ಕಂಬಳದಲ್ಲಿ ದಿಗ್ಗಜರು ಎಂದೆನಿಸಿಕೊಂಡಿದ್ದಾರೆ. ಅದಕ್ಕಾಗಿ ಅವರ ಸವಿ ನೆನಪಿಗಾಗಿ ಇಲ್ಲಿ ಈ ಭಾಗದಲ್ಲಿ ಅವರು ಸತತ ಮೂರು ಬಾರಿ ಬಾರಿ ಕಂಬಳದಲ್ಲಿ ಅವಿರೋಧ ಆಯ್ಕೆಯಾಗಿದ್ದಾರೆ ಅಧ್ಯಕ್ಷರಾಗಿ. ಹಾಗಾಗಿ ಈ ಭಾಗದಲ್ಲಿ ಎಲ್ಲ ಕಂಬಳದ ಓಟಗಾರರು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ತನ್ನದೇ ಆದ ಸಾಧನೆಯನ್ನು ಮಾಡಲಿಕ್ಕೆ ಒಂದು ಅವಕಾಶ ಆಗಿದೆ. ಬೈಂದೂರು ಭಾಗದಲ್ಲಿ ಜೋಡುಕೆರೆಯಲ್ಲಿ ನಡೆಯುತ್ತಿರುವ ಕಂಬಳದಲ್ಲಿ ಅತಿ ಹೆಚ್ಚು ಬಹುಮಾನವನ್ನು ಮಾಡಿದಂಥ ವಿಶ್ವನಾಥ್ ದೇವಾಡಿಗರು ಇರ್ಬೋದು, ಒಂದು ದಾಖಲೆಯನ್ನು ಕೂಡ ಅವರು ಮಾಡಿದ್ದಾರೆ. ಹಾಗೆ ವಿವೇಕ್ ಪೂಜಾರಿ, ಭಾಸ್ಕರ್ ದೇವಾಡಿಗ ಮಹಾಬಲೇಶ್ವರ, ರಾಘವೇಂದ್ರ ಪೂಜಾರಿ ಕಾಮನಮನೆ, ರಾಘವೇಂದ್ರ ಪೂಜಾರಿ ರಾಮಕಹಿತ್ಲು, ಹಾಗೆ ಮಹೇಶ್ ಪೂಜಾರಿ ಹೊಸಮನೆ ಹೊಸಕೋಟೆ, ಹಾಗೆ ರವಿ ಪೂಜಾರಿ ಗುರಮಕ್ಕಿ, ಹಾಗೆ ಹಲವಾರು ರಾಘವೇಂದ್ರ ದೇವಾಡಿಗ ದೀಟಿ ಮನೆ, ಇವರೆಲ್ಲರೂ ಕೂಡ ಈ ಕಂಬಳ ಕ್ಷೇತ್ರದಲ್ಲಿ ತನ್ನದೇ ಆದ ಸಾಧನೆಯನ್ನು ಮಾಡಿದ್ದಾರೆ. ಆ ಸಾಧನೆ ಮಾಡಲಿಕ್ಕೆ ಕಾರಣ ದಿವಂಗತ ವೆಂಕಟ ಪೂಜಾರಿಯವರ ಗರಡಿಯಲ್ಲಿ ಪಳಗಿದಂಥ ಇವರೆಲ್ಲರೂ ಆ ಒಂದು ಅವಕಾಶ ಕೂಡ ಅವರಿಗಾಗಿದೆ. ಆ ಈ ಎಲ್ಲ ಸಾಧನೆಯನ್ನು ಮಾಡಿದ್ದಕ್ಕಾಗಿ ನಮ್ಮ ಕ್ಷೇತ್ರದಲ್ಲಿ ಅವರದ್ದೊಂದು ಅದ್ಧೂರಿ ಕಂಬಳ ಆಗಬೇಕೆನ್ನುವಂಥದ್ದು ಈ ಗಮ್ಮತ್ತಿನ ಅಧ್ಯಕ್ಷರಾದ ಶ್ರೀಯುತ ಶರತ್ ಕುಮಾರ್ ಶೆಟ್ಟರು ಹಾಗೆ ದಿವಾಕರ್ ಶೆಟ್ಟರು ಕಳೆದ ವರ್ಷವೂ ಕೂಡ ಇಲ್ಲಿ ಒಂದು ಬೈಂದೂರು ಉತ್ಸವ ಎನ್ನುವ ಒಂದು ಕಾರ್ಯಕ್ರಮದಲ್ಲಿ ಅದ್ಧೂರಿ ಕಂಬಳವನ್ನು ನಡೆಸಿದ್ದೇವೆ ಇದು ನಿಮ್ಮ ನೆಲ್ಯಾಡಿ ಬೈಲಿನಲ್ಲಿ. ಅದಕ್ಕೋಸ್ಕರ ಈ ಒಂದು ಕಂಬಳವನ್ನು ಆಯೋಜಿಸಿ ಪ್ರೇಕ್ಷಕರಿಗೆ ಹಾಗೆ ಕಂಬಳಾಭಿಮಾನಿಗಳಿಗೆ, ಈ ನಮ್ಮ ಅತ್ಯಂತ ಪುಟ್ಟ ಮಕ್ಕಳಿಗೆ ಈ ಕಂಬಳ ಉಳಿಬೇಕು, ಬೆಳೆಬೇಕೆನ್ನುವ ನಿಟ್ಟಿನಲ್ಲಿ ಹಳೆಯ ಸಂಸ್ಕೃತಿಯನ್ನು ಎತ್ತಿಹಿಡಿಯುವುದರ ಮುಖೇನವಾಗಿ ಆ ಮಕ್ಕಳಿಗೆ ಕೆಸರಲ್ಲೊಂದು ದಿನ ಆಟವನ್ನು ಆಯೋಜಿಸಿದ್ದಾರೆ. ಗುಡ್ನಾಟ, ಚೆನ್ನೆಮಣಿ, ಹಾಗೆ ಅಡಿಕೆ ಹಾಳೆ ಎಳೆಯುವುದು, ಇತರ ಎಲ್ಲ ಮರೆತು ಹೋದ ಆಟವನ್ನು ಮತ್ತೆ ಮರುಕಳಿಸುವ ಯತ್ನ ಇವರದ್ದು. ಇಲ್ಲಿ ಯಾವುದೇ ಒಂದು ಪಕ್ಷ ಪಾರ್ಟಿ ಇಲ್ಲ, ಜಾತಿ ಭೇದ ಇಲ್ಲ, ಇವರೆಲ್ಲ ಒಟ್ಟುಗೂಡಿ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕು. ಈ ಒಂದು ಕಾರ್ಯಕ್ರಮ ನಮ್ಮ ಬೈಂದೂರು ಕ್ಷೇತ್ರದಲ್ಲಿ ಒಂದು ಹೆಸರಾಂತ ಕ್ರೀಡೆಯಾಗಿ ಹೊರಹೊಮ್ಮಬೇಕೆನ್ನುವ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ.
ಈ ಒಂದು ಪ್ರತಿಷ್ಠಾನದ ಮೂಲಕ ಸಮಾನ ಮನಸ್ಕರೆಲ್ಲ, ಬೈಂದೂರಿನ ಸಮಾನ ಮನಸ್ಕರು ಪಕ್ಷಾತೀತವಾಗಿ ಸೇರಿ ಒಂದು ಎರಡನೇ ವರ್ಷದ ಅದ್ದೂರಿ ಕಾರ್ಯಕ್ರಮ ಕೆಸರಿನಲ್ಲೊಂದು ದಿನ ಗಮ್ಮತ್ತೆನ್ನುವಂಥ ಕಾರ್ಯಕ್ರಮವನ್ನು ಎರಡನೇ ವರ್ಷ ಹಮ್ಮಿಕೊಂಡಿದ್ದಾರೆ.
ಆ, ಈ ಕಾರ್ಯಕ್ರಮ ಬೈ ಕುಂದಾಪುರ ಕನ್ನಡದ ಸಂಸ್ಕೃತಿ, ಕಲೆ ಅದನ್ನ ಇವಾಗಿನ ಜನರೇಷನ್ಗೆ ನೆನಪು ಮಾಡುವಂತ ಕಾರ್ಯಕ್ರಮವಾಗಿದೆ. ಆದ್ರಿಂದ ಬೈಂದೂರು ಭಾಗದ, ಬೈಂದೂರು ತಾಲೂಕಿನ ಹಾಗೂ ಕುಂದಾಪುರ ತಾಲೂಕಿನ ಎಲ್ಲ ಜನತೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಒಂದು ದಿನದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಒಂದು ದಿನ ಫುಲ್ ಗಮ್ಮತ್ ಮಾಡಿ ಹೋಗ್ಬೇಕಂತ ಹೇಳಿ ಆ ಕುಂದಾಪುರ ಕನ್ನಡ ಸಂಸ್ಕೃತಿ ಪ್ರತಿಷ್ಠಾನದ ಪರವಾಗಿ ಪ್ರ ವಿನಂತಿಸಿಕೊಳ್ಳುತ್ತೇನೆ.
ಭಾಗವಹಿಸಿದ.
ಪತ್ರಿಕಾಗೋಷ್ಠಿಗೆ ಆಗಮಿಸಿದ ಆ, ಕುಂದಾಪುರ ಕನ್ನಡ ಪ್ರತಿಷ್ಠಾನದ ಎಲ್ಲ ಪದಾಧಿಕಾರಿಗಳಿಗೆ ಧನ್ಯವಾದಗಳು ಹಾಗೂ ವಿಶೇಷವಾಗಿ ಆ, ಈ ಒಂದು ಪತ್ರಿಕಾಗೋಷ್ಠಿಗೆ ಆಗಮಿಸಿದಂತ ಎಲ್ಲ ಮಾಧ್ಯಮ ಮಿತ್ರರಿಗೆ ಒಂದೇ ಮಾತಿನಲ್ಲಿ ಧನ್ಯವಾದಗಳು.
ಮಾಧ್ಯಮ.